ಚಿತ್ರದುರ್ಗದ ಸಮೀಪ ನಡೆದಂತ ಬಸ್ ದುರಂತದ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡ್ತಾ ಇದ್ವಿ. ನಡೆದಿರೋದು ಘೋರ ದುರಂತನೇ ಇಲ್ಲ ಅಂತಲ್ಲ, ಇನ್ನೂ ಘೋರ ದುರಂತ ಸಂಭವಿಸುವಂತ ಸಾಧ್ಯತೆ ಇತ್ತು. ಆದ್ರೆ ಕೂದಲೆಳೆ ಅಂತರದಲ್ಲಿ ಅದು ಆಗಿಲ್ಲ. ಮಕ್ಕಳು ಬಚಾವಾಗಿದ್ದಾರೆ. ಶಾಲಾ ಟ್ರಿಪ್ ಬಸ್ಗೆ ಡಿಕ್ಕಿ ಆಗ್ಬೇಕಾಗಿತ್ತು ಕಂಟೈನರ್. ಬೆಂಗಳೂರಿಂದ ದಾಂಡೇಲಿಗೆ ಹೋಗ್ತಾ ಇತ್ತು ಶಾಲಾ ಬಸ್. ನಲವತ್ತಕ್ಕೂ ಅಧಿಕ ಮಕ್ಕಳು ಟ್ರಿಪ್ಗೆ ಅಂತ ಹೋಗ್ತಾ ಇದ್ರು. ಜಸ್ಟ್ ಮಿಸ್ ಹೆಂಗೆ ಅಂದ್ರೆ, ಈ ಸೀಬರ್ಡ್ ಬಸ್ ಏನಿದೆ ಅದು ಈ ಶಾಲಾ ಟ್ರಿಪ್ ಬಸ್ನ ಓವರ್ಟೇಕ್ ಮಾಡಿದೆ. ಫ್ರಾಕ್ಷನ್ ಆಫ್ ಸೆಕೆಂಡ್ ಅಲ್ಲಿ ಲಾರಿ ಬಂದು ಡಿಕ್ಕಿ ಹೊಡೆದಿದೆ, ಕಂಟೈನರ್ ಬಂದು ಡಿಕ್ಕಿ ಹೊಡೆದಿದೆ. ಸೀಬರ್ಡ್ ಬಸ್ಗೆ ಓವರ್ಟೇಕ್ ಮಾಡಿದ ಕೆಲವೇ ಕ್ಷಣದಲ್ಲಿ ಡಿಕ್ಕಿ ಸಂಭವಿಸಿದೆ, ಬಸ್ ಹೊತ್ತಿ ಉರಿದಿದೆ. ಡಿವೈಡರ್ ಹಾರಿ ಸೀಬರ್ಡ್ ಬಸ್ಗೆ ಕಂಟೈನರ್ ಡಿಕ್ಕಿ ಆಗಿರೋದು.
ಎರಡು ಗಂಟೆ ಹಂಗೆ ಈ ಘಟನೆ ನಡೆಯುತ್ತೆ. ಸೊ ನಾವು ಬ್ಯಾಂಗ್ಳೂರಿಂದ ದಾಂಡೇಲಿಗೆ ಟ್ರಿಪ್, ಸ್ಕೂಲ್ ಟ್ರಿಪ್ ಹೋಗ್ತಾ ಇದ್ದೀವಿ ಸರ್. ಅಲ್ಲಿಂದ ಈ ಆಪೋಸಿಟ್ ಇಂದ ಬರ್ತಕ್ಕಂಥ ಲಾರಿ ನನ್ನ ಗಾಡಿನ ಓವರ್ಟೇಕ್ ಮಾಡ್ಕೊಂಡು Sea Bird bus, sleeper coach bus ಒಂದು ಬರುತ್ತೆ. ಸೊ ಆಪೋಸಿಟ್ ಇಂದ ಬಂದಿರೋ ಲಾರಿ ಬಂದು ಈ ಬಸ್ಗೆ ಈ ಕಡೆ ನಮ್ಮ ಆಪೋಸಿಟಿಗೆ ಬಂದು ಗುದಿಯುತ್ತೆ. ಸೊ ಸೀ ಬರ್ಡು ಬಂದು ನಮ್ಮ ಗಾಡಿಗೆ ಟಚ್ ಆಗುತ್ತೆ ಸರ್. ಅದಾದ್ಮೇಲೆ ಸೀದಾ ಎರಡು ಬೆಂಕಿ ಅವಘಡ ಸ್ಟಾರ್ಟ್ ಆಗುತ್ತೆ ಸರ್. ಅಲ್ಲಿಂದ ದಾಂಡೇಲಿಗೆ ಸ್ಕೂಲ್ ಟ್ರಿಪ್.
ದಾಂಡೇಲಿಗೆ ಪ್ರವಾಸಕ್ಕೆ ಅಂತ ಹೊರಟಿದ್ರು ಶಾಲೆ ಮಕ್ಕಳು. ಶಾಲಾ ಬಸ್ ಚಾಲಕನ ಸಮಯ ಪ್ರಜ್ಞೆಯಿಂದ ಮಕ್ಕಳು ಸೇಫ್ ಆಗಿದ್ದಾರೆ. ಈ ಕುರಿತಂತೆ ಪ್ರತ್ಯಕ್ಷದರ್ಶಿಗಳು ಮಾತಾಡಿದ್ದಾರೆ.
ನಾವು ಬಂದಾಗ ಒಂದು ತಾಯಿ, ಒಂದು ಅಪ್ಪಾಜಿ ಅವರು, ಇನ್ನೊಬ್ಬರು ಯಾರು ಇಳಿದ್ರು. ನನ್ನ ಮಗು ಐತೆ ಮಗು ಐತೆ ಅಂತ ಇಳಿದು ಬಂದರು, ಕೂಗಾಡ್ತಿದ್ರು. ಬೆಂಕಿ ಜೋರಾಗಿತ್ತು. ಅವಾಗ ಅವರು ಮುಂದ್ಗಡೆ ಹೋಗಕ್ಕೆ ಇದು ಮಾಡಿದ್ರು. ನಾವು ಕರ್ಕೊಂಡೋಗಿ ಅಲ್ಲಿ ಸೈಡಿಗೆ ಕುಂಟಿದ್ವಿ.
ಅಂದ್ರೆ ಮಗುನ ರಕ್ಷಣೆ ಮಾಡಕ್ ಆಗಿಲ್ವಾ?
ರಕ್ಷಣೆ ಮಾಡೋಕ್ಕಾಗಿಲ್ಲ ಸರ್. ನಾವು ಬೆಂಕಿ ಭಾಳ ಇದ್ದ ಕಾರಣ ಹೋಗಕ್ಕಾಗಲ್ಲ.
ಎಲ್ಲರಿಗೂ ಉಳಿಸಿರೋದು ಬಸ್ ಡ್ರೈವರ್ ಮಾತ್ರ.
ಹೋಗಕ್ಕಾಗಲ್ಲ.
ಸ್ಕೂಲ್ ಬಸ್ ಪ್ರವಾಸಕ್ಕೆ ಹೋಗ್ತಿದ್ರು, ಆ ಡ್ರೈವರು ಎಲ್ಲರಿಗೂ ಉಳಿಸಿದ್ದಾರೆ. ಅವ್ರಿಗೆ thanks ಹೇಳ್ಬೇಕಷ್ಟೇನೆ. ಅವರೇ ಎಲ್ಲ ಉಳಿಸಿರೋದು. ಆ ಸಣ್ಣ ಪುಟ್ಟ ಗಾಯ ಆಗಿದಾವ ಮಕ್ಕಳಿಗೆ.
ಅಲ್ಲ ಅಲ್ಲ, ಮಕ್ಳೇನೋ ಟ್ರಿಪ್ ಹೋಗ್ತಿದ್ರಂತೆ ಅಂತ.
ಟ್ರಿಪ್ ಹೋಗ್ತಾ ಇದಾರೆ, ಯಾರಿಗೂ ಏನಾಗಿಲ್ಲ ಮಕ್ಕಳಿಗೆ, ಸಣ್ಣ ಪುಟ್ಟ ಗಾಯ ಆಗಿದಾವೆ.
ಆ ಸ್ಕೂಲ್ ಮಕ್ಕಳು ನಾನು ಉಳಿತಾರೆ ಅಂತ ನಾನು ಗ್ಯಾರಂಟಿ ಹೇಳ್ತಿರ್ಲಿಲ್ಲ ಸರ್. ಆ ಡ್ರೈವರ್ ಒಂದು ಒಂದು ಲಕ್ಷದಿಂದ ಆತ ಡಿವೈಡ್ ಆ ತಗ್ಗು ಇಳಿಸಿ ಆ ಕಡೆ ಬಸ್ ತಗೊಂಡೋಗಿದ್ದಾರೆ ಅವರು. ಅದಕ್ಕೆ ನಾವು ಸಲ್ಯೂಟ್ ಹೊಡಿತೀವಿ ಅವರಿಗೆ.
ಇಲ್ಲ ಅಂದ್ರೆ ಆ ಬಸ್ಗೂ ಬೆಂಕಿ ಆಗಿರೋದು.
ಇಮಿಡಿಯೇಟ್ ಇದ್ರ ಪಕ್ಕದಲ್ಲೇ ಜಸ್ಟ್ ಪಾಸ್ ಆಗಿರೋದು ಅದು. ಯಾವ ಮಕ್ಕಳು ಉಳಿತಿಲ್ಲ.
ಎಷ್ಟು ಜನ ಮಕ್ಳಿದ್ರು ಅದ್ರಲ್ಲಿ?
ಅದು ಎಕ್ಸಾಕ್ಟ್ ನಮಗೆ ಗೊತ್ತಿಲ್ಲ ಸರ್. ಮಕ್ಳು ಎಷ್ಟು ಜನ ಇದ್ರ ಅಂತ ಒಂದ್ ಮೂವತ್ತೈದು ನಲ್ವತ್ತು ಜನ ಅಂತ ಹೇಳ್ತಿದ್ದಾರೆ.
ಆ ಬಸ್ ಬಂದು ಸೀಬರ್ಡ್, ಅದು ಮೋಸ್ಟ್ಲಿ ಗೋಕರ್ಣ ಇರಬೇಕು. ನಾವು ರಿಪೋರ್ಟ್ ಪ್ರಕಾರ ಗೋಕರ್ಣ ಮುರುಡೇಶ್ವರ ಸೀಟ್ ಇತ್ತಂತೆ. ಆ ಕಡೆ ಸುಟ್ಟಿರೋದು, ಆ ಕಡೆದು ಅದು ದಾಂಡೇಲಿ ಟೂರಿಸ್ಟ್ ಮಕ್ಕಳು ಇದಾವೆ. ಅವನು ಹೆಂಗೋ ಲೆಫ್ಟ್ ಸೈಡ್ನಾಗಿದ್ದ, ಇವನು ಬಂದು ಹೊಡೆದು, ಇವನು ಕಂಟೈನರ್ದನ್ ಬಂದು ಹೊಡೆದಲ್ಲ, ಟಚ್ ಆಗಿದ್ದಕ್ಕೆ ಅವನು ಫುಟ್ಪಾತ್ ಇಳಿಸಿ ಆ ಕಡೆಗೆ ಹೋಗಿದ್ದಾನೆ. ಯಾರು ಸ್ಕೂಲ್ ಬಸ್ ಡ್ರೈವರ್. ಎಲ್ಲರಿಗೂ ಸೇವ್ ಮಾಡಿ ಸಣ್ಣ ಪುಟ್ಟ ಏಟ್ ಆಗೈತೆ. ಅವನು ಬಂದು, ನಾವು ಬಂದಾಗ ಅವನು ಬಂದು ಪ್ರಯತ್ನ ಪಡ್ತಿದ್ದ ಅವನು.
ಇನ್ನು ಈ ಬಸ್ ದುರಂತದ ಬಗ್ಗೆ ರಾಜಕೀಯ ನಾಯಕರು ಏನ್ ಹೇಳಿದ್ದಾರೆ ನೋಡೋಣ.
ಯೂಶುವಲ್ ಆಗಿ ಹೈವೇಸಲ್ಲಿ ಕನಿಷ್ಠ ಹತ್ತಡಿ ಮೀಡಿಯನ್ ಇದ್ದೇ ಇರುತ್ತೆ. ಮೀಡಿಯನ್ ದಾಟಿ ಬಂದು ಬಸ್ಗೆ ಹೊಡೆದಿದೆ. ಅಂದರೆ ರ್ಯಾಶ್ ಡ್ರೈವಿಂಗ್ ಇರಬೇಕು ಅಥವಾ ನಿದ್ರೆ ಇರಬೇಕು, ಎರಡರಲ್ಲೊಂದು. ಆಮೇಲೆ ಯಾವ ಕಾರಣಕ್ಕೆ ಬಸ್ಸು ಅಲ್ಲಿ ಬೆಂಕಿ ಹತ್ಕೊಳ್ತು ಅನ್ನೋದು ಗೊತ್ತಾಗುತ್ತೆ. ನಮ್ಮ ಇಲಾಖೆ ಇಪ್ಪತ್ತೈದು ಸಾವಿರ ಬಸ್ಗೂ ಎಮರ್ಜೆನ್ಸಿ ಡೋರ್ ಇಡಿಸಿದೆ. ಎ ಸಿ ಇರ್ಬೋದು, ನಾನ್ ಎ ಸಿ ಇರ್ಬೋದು, ಸ್ಕೂಲ್ ಬಸ್ ಇರ್ಬೋದು, ಓಮ್ನಿ ಬಸ್ ಇರ್ಬೋದು, ಎಲ್ಲ ಬಸ್ಸಸ್ಗೂ ಕೂಡ ಕಡ್ಡಾಯ ನಾನು ಆವಾಗ ಎಮರ್ಜೆನ್ಸಿ ಡೋರು ಇಡಿಸಿದ್ದೆ. ಅವರ ಎಮರ್ಜೆನ್ಸಿ ಡೋರ್ ಇಲ್ಲ ಅಂದರೆ ಎಫ್ ಸಿ ಮಾಡಬಾರ್ದು, ಮಾಡಲೇಬಾರ್ದು ಅಂತ ಹೇಳಿದ್ರು.
ಏನೊಂದು ಅಪಘಾತಕ್ಕೆ ಮೂಲ ಕಾರಣ ಇದೆ. ಇತ್ತೀಚಿನ ದಿನಗಳಲ್ಲಿ ರಾತ್ರಿ ಸಂದರ್ಭದಲ್ಲಿ ಪ್ರಯಾಣ ಮಾಡ್ತಕ್ಕಂಥ ಮತ್ತು ರಾತ್ರಿ ಸಮಯದಲ್ಲಿ ವಾಹನಗಳ ಅಪಘಾತಗಳು ಹೆಚ್ಚಿನ ರೀತಿಯಲ್ಲಿ ಆಗ್ತಕ್ಕಂಥದ್ದು, ಅದು ಸಾವು ನೋವುಗಳು ನಮ್ಮ ನಿರೀಕ್ಷೆ ಆ ರೀತಿ ಇಲ್ಲದೆ ಇರತಕ್ಕಂಥ ರೀತಿಯಲ್ಲಿ ಈ ಅಪಘಾತದಲ್ಲಿ ಸಾವು ನೋವುಗಳನ್ನು ಏನು ಕಾಣ್ತೇವೆ, ನಿಜಕ್ಕೂ ಅತ್ಯಂತ ದುಃಖ ತರತಕ್ಕಂಥ ವಿಷಯ. ಆ ಸಾವಿನಲ್ಲಿ ಆ ಕುಟುಂಬಗಳ ನೋವು ಏನು ಅಂತಕ್ಕಂಥದ್ದು ನಾನು ಅರ್ತಿದ್ದೇನೆ. ಆ ಕುಟುಂಬಗಳ ನೋವಿಗೆ ಭಗವಂತ ಹೊರಗೆ ಬರ್ತಕ್ಕಂಥ ಶಕ್ತಿ ಕೊಡಲಿ ಅಂತಕ್ಕಂಥ ಪ್ರಾರ್ಥನೆ ಸಲ್ಲಿಸ್ತೀನಿ. ಆತ್ಮಕ್ಕೂ ಶಾಂತಿ ಕೋರ್ತೇನೆ. ಈ ರೀತಿ ಘಟನೆ.
ನಿಜವಾಗ್ಲೂ ನಾವು ಆಕ್ಸಿಡೆಂಟ್ ಏನು ಹೇಳೋಕ್ಕಾಗಲ್ಲ. ನಿಜವಾಗ್ಲೂ ಅವರ ಎಲ್ಲ ಕುಟುಂಬದವರು ಕೂಡ ಸರ್ಕಾರ ಬಹಳ ದುಃಖವನ್ನು ವ್ಯಕ್ತಪಡಿಸ್ತಾ ಇದೆ. ಅವರ ಆತ್ಮಗಳಿಗೆ ಶಾಂತಿ ಸಿಗಲಿ. ಸೊ ಅದೇನಾಗಿದೆ ಅನ್ನೋದನ್ನ ವರದಿಯನ್ನ ಅಧಿಕಾರಿಗಳು ಸಲ್ಲಿಸಲಿಕ್ಕೆ ಆದೇಶ ಮಾಡಲಾಗಿದೆ. ಸೊ ಏನು ಪರಿಹಾರ ಕೊಡಬೇಕು, ಅದು ಲೋಕಲ್ ಜಿಲ್ಲಾ ಆಡಳಿತ ನಮಗೆ ತಿಳಿಸ್ಕೊಡ್ತಾರೆ.